ವಿಷಯ ಕುಮಾರಿ ನೇಹಾ ಹಿರೇಮಠ ಇವರ ಕ್ರೂರ ಹತ್ಯೆಯನ್ನು ಖಂಡಿಸಿ ಪ್ರತಿಭಟನೆಯ ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಿನ್ನೆ ದಿನಾಂಕ ಹದಿನೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹುಬ್ಬಳ್ಳಿಯ ಬಿವಿಬಿ ತಾಂತ್ರಿಕ ಕಾಲೇಜಿನಲ್ಲಿ ಕ್ರೂರ ನರಹಂತಕ ಫಯಾಜ್ ಎಂಬ ಮುಸ್ಲಿಂ ಜಿಹಾದಿ ಯುವಕನ ಲವ್ ಜಿಹಾದಿ ಮಾಡಲು ಪ್ರೋತ್ಸಾಹ ಮಾಡಿದ್ದ.
ಮಾತಾಡ್ಬೇಡ್ರಿ, ಮಾತಾಡ್ಬೇಡ್ರಿ.
ಈ ಮೇಲ್ಕಾಣಿಸಿದ ವಿದ್ಯಾರ್ಥಿನಿಗೆ ಬಹಳ ಕಿರುಕುಳ ನೀಡುತ್ತಿದ್ದು ಹಾಗೂ ಆ ವಿದ್ಯಾರ್ಥಿನಿ ಲವ್ ಜಿಹಾದಿಗೆ ಒಪ್ಪದೇ ಇದ್ದಲ್ಲಿ ಆ ವಿದ್ಯಾರ್ಥಿನಿಯ ತನ್ನ ಆ, ಹರಿತವಾದ ಚಾಕುವಿನಿಂದ ಒಂಬತ್ತು ಬಾರಿ ಇರಿದು ಕ್ರೂರವಾಗಿ ಹತ್ಯೆಯನ್ನ ಮಾಡಿರುತ್ತಾನೆ. ಈ ಘಟನೆಯಿಂದ ಸಮಾಜದ ಮಹಿಳೆಯರು ಮತ್ತು ವಿದ್ಯಾರ್ಥಿನಿಯರು ಭಯಭೀತರಾಗಿರುತ್ತಾರೆ. ಅದೇ ರೀತಿಯಾಗಿ ಈ ಕೆಟ್ಟ ಕ- ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಹಿಂದೂಗಳ ಮಹಿಳೆಯರು ಮತ್ತು ಹಾಗೂ ವಿದ್ಯಾರ್ಥಿನಿಯರಿಗೆ ರಾಜ್ಯದಲ್ಲಿ ರಕ್ಷಣೆ ಇಲ್ಲದಂತಾಗಿದೆ. ಈ ಕಾಂಗ್ರೆಸ್ ಸರ್ಕಾರದ ನೀತಿಗೆ ರಾಜ್ಯದ ಜನತೆ ಹಿಡಿಶಾಪವನ್ನು ಹಾಕುತ್ತಿದ್ದಾರೆ. ಹಾಗೂ ಈ ನರಹಂತಕ ಮುಸ್ಲಿಂ ಜಿಹಾದಿ ಯುವಕನ ಕೂಡಲೇ ಕಠಿಣ ಗಲ್ಲು ಶಿಕ್ಷೆಯನ್ನು ವಿಧಿಸಿ ಮೃತ ವಿದ್ಯಾರ್ಥಿನಿ ಆತ್ಮಕ್ಕೆ ಶಾಂತಿಯನ್ನು ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಇನ್ನು ಮುಂದೆ ನಮ್ಮ ಹಿಂದೂಪರ ವಿದ್ಯಾರ್ಥಿನಿಯರಿಗೆ, ಮಹಿಳೆಯರಿಗೆ ಈ ದುಷ್ಟ ಮಾನಸಿಕ ಜಿಹಾದಿಗಳಿಂದ ಸೂಕ್ತವಾದ ಕಾನೂನಿನ ರಕ್ಷಣೆಯನ್ನು ಒದಗಿಸಬೇಕೆಂದು ಮಾನ್ಯ ಗ್ರಹ ಮಾನ್ಯ ಗ್ರಹ ಗೌರವಾನ್ವಿತ ರಾಜ್ಯಪಾಲರ ಮುಖಾಂತರವಾಗಿ ರಾಜ್ಯದ ಮುಖ್ಯಮಂತ್ರಿ ಹಾಗೂ ರಾಜ್ಯದ ಗೃಹ ಮಂತ್ರಿಗಳಿಗೆ ಭಾರತೀಯ ಜನತಾ ಪಾರ್ಟಿ ಹಾಗೂ ಮಂಡಳ ಹಾಗೂ ಹಿಂದೂಪರ ಸಂಘಟನೆಗಳ ಮುಖಾಂತರವಾಗಿ ವಿನಂತಿಸಿ ವಿನಂತಿಯನ್ನು ಮಾಡಿಕೊಳ್ಳುತ್ತಾ ಇದ್ದೇವೆ. ಧನ್ಯವಾದಗಳಿಂದ ಇಂತಿ ಹಿಂದೂಪರ ಸಂಘಟನೆ ಮುಂಡಗೋಡು. ಮಾನ್ಯರೇ, ಇದನ್ನ ತಾವು ರಾಜ್ಯಪಾಲರಿಗೆ ತಲುಪಿಸಿ ನಮ್ಮ ಹಿಂದೂಪರ ಮಹಿಳೆಯರಿಗೆ ಮತ್ತು ರಕ್ಷಣೆಯನ್ನು ನೀಡಬೇಕೆಂದು ಕೋರ್ತಾ ಇದ್ದೇವೆ.
बोलो भारत माता की। भारत माता की। ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಲವ್ ಜಿಹಾದಿ ಸಂಘಟನೆಗೆ, ಲವ್ ಜಿಹಾದಿ ಸಂಘಟನೆಗೆ ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ. ಎನ್ಕೌಂಟರ್ ಮಾಡಿ, ಎನ್ಕೌಂಟರ್ ಮಾಡಿ, ಎನ್ಕೌಂಟರ್ ಮಾಡಿ, ಎನ್ಕೌಂಟರ್ ಮಾಡಿ.
ಆತ್ಮೀಯ ಬಂಧುಗಳೇ, ನಿನ್ನೆ ಘಟನೆ ನಾವು ಮಾಧ್ಯಮದಲ್ಲೆಲ್ಲ ನೋಡ್ತಾ ಇದ್ದೇವೆ. ನೇಹಾ ಹಿರೇಮಠ ಅನ್ನುವಂತ ಎಂ ಸಿ ಎ ವಿದ್ಯಾರ್ಥಿನಿ ಬಿ ವಿ ಬಿ ಕಾಲೇಜಿನಲ್ಲಿ ನಿನ್ನೆ ಸಾಯಂಕಾಲ ಪರೀಕ್ಷೆ ಮುಗಿಸಿ ಹೊರಗೆ ಬರ್ತಿರುವಾಗ ಫಾರೂಕ್ ಅನ್ನುವಂತ ಬಿ ವಿ ಬಿ ಕಾಲೇಜಿನ ಹಳೆಯ ವಿದ್ಯಾರ್ಥಿ, ಫಾಯಾಜ್ ಸಾರಿ ಫಾಯಾಜ್ ಅನ್ನುವಂತ ಬಿ ವಿ ಬಿ ಕಾಲೇಜಿನ ಹಳೆಯ ವಿದ್ಯಾರ್ಥಿ, ಈ ನೇಹಾ ಅನ್ನುವಂತ ವಿದ್ಯಾರ್ಥಿನಿ ಅವನ ಲವ್ ಪ್ರಪೋಸಲ್ನ ಒಪ್ಲಿಲ್ಲ ಅನ್ನುವಂತ ಒಂದು ಸಿಟ್ಟಿನಿಂದ ಸಾರ್ವಜನಿಕವಾಗಿ ಬಿ ವಿ ಬಿ ಕಾಲೇಜಿನ ಆವರಣದ ಒಳಗಡೆನೆ ಹರಿತವಾದ ಚಾಕುವಿನಿಂದ ಒಂಬತ್ತು ಬಾರಿ ಪ್ರಾಣ ಹೋಗುವವರೆಗೂ ಚುಚ್ಚಿ ಆ ವಿದ್ಯಾರ್ಥಿಯನ್ನು ಕೊಲೆ ಮಾಡಿದ್ದಾನ. ಮಾನ್ಯರೇ, ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಬಂದ ನಂತರ ಕೊಲೆ, ದರೋಡೆ, ಸುಲಿಗೆ, ಅತ್ಯಾಚಾರ, ಅನ್ಯಾಯ ಅತಿ ಹೆಚ್ಚಾಗಿ ನಡೀತಾ ಇದೆ. ಇದನ್ನು ನಾವು ಸಾರ್ವಜನಿಕವಾಗಿ ಖಂಡಿಸೋಣ. ಮತ್ತೆ ರಾಜ್ಯದಲ್ಲಿ ಸುಶಾಂತಿ ಸ್ಥಾಪನೆ ಆಗ್ಲಿ ಅಂತಂದು ನಾವು ವಿನಂತಿ ಮಾಡ್ಕೊಳ್ತಾ, ಈ ಏನು ನೇಹ ಅನ್ನುವಂತ ವಿದ್ಯಾರ್ಥಿನ ಕೊಲೆ ಮಾಡಿದಾನ, ಅವನಿಗೆ ಸಂವಿಧಾನದಡಿ ಕೊಡುವಂತ ಅತಿ ಹೆಚ್ಚಿನ ಶಿಕ್ಷಣ ಕೊಡಬೇಕು. ಮತ್ತೆ ಮುಂದೆ ಇಂಥ ದುಸ್ಸಾಹಸಕ್ಕೆ ಯಾರು ಕೈ ಹಾಕ್ಲಿಕ್ಕೆ ಹೆದರ್ಬೇಕು ಅಂತ ಕಠೋರವಾದಂತ ಶಿಕ್ಷೆಯನ್ನ ಅವನಿಗೆ ಕೊಡ್ಬೇಕಂತ ಒಂದು ನಾವು ನಾವು ಮುಂಡಗೋಡ ಎಲ್ಲ ಹಿಂದೂ ಪರ ಸಂಘಟನೆ ಒಕ್ಕೂಟ ಮುಖಾಂತರ ನಾವು ಕರ್ನಾಟಕ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತಾ, ಇವತ್ತು ನಾವು ತಹಶೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ.
ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ನಮ್ಮ ರಾಜ್ಯದಲ್ಲಿ ಕೇಳರಿಯದಂತಕ್ಕಂತ ಒಂದು ಘಟನೆಗೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಯಾಕಂದ್ರೆ ಈ ಒಂದು ಸಂದರ್ಭದಲ್ಲಿ ನಿನ್ನಿನ ದಿವಸ ನಡೆದಿರ್ತಕ್ಕಂಥ ಬಿ ವಿ ಬಿ ಕಾಲೇಜಿನಲ್ಲಿ ಆಗಿರ್ತಕ್ಕಂಥ ಅಹಿತರ ಘಟನೆಯನ್ನ ಯಾವೊಬ್ಬ ಹಿಂದೂ ಪರ ಸಂಘಟನೆಯ ಒಬ್ಬ ತಾಯಿ ಮತ್ತು ಒಬ್ಬ ಮಹಿಳೆಯನ್ನು ಕೂಡ ಸಹಿಸಿಕೊಳ್ಳಕ್ಕಾಗ್ಲಾರಂತ ಘಟನೆ ಅದು. ಆ ಘಟನೆಯಲ್ಲಿ ಬಹಳ ಕ್ರೂರವಾಗಿ ಎಷ್ಟೊಂದು ಬಾರಿಯಾಗಿ ಚುಚ್ಚಿ ಚುಚ್ಚಿ ಕ್ರೂರಿತನದಿಂದ ಆ ಜಿಹಾದಿ ಸಂಘಟನೆಗಳ ಮನಸ್ಸಿಗೆ ಇರೋದೇ ಅಂತ ಕ್ರೂರತ್ವನ ಏನು ಅನ್ನಂತ ಒಂದು ಭಾವನೆಗೆ ನಾವು ಬಂದಿದ್ದೇವೆ. ಅಂತ ಮನಸ್ಸನ್ನ ಹೊಂದಿರತಕ್ಕಂತ ಜಿಹಾದಿ ಸಂಘಟನೆಗಳಿಗೆ ಪ್ರೋತ್ಸಾಹ ನೀಡ್ತಿರ್ತಕ್ಕಂಥ ನಮ್ಮ ರಾಜ್ಯ ಸರ್ಕಾರ ನಿನ್ನಿಂದಿನ ಹೇಳಿಕೆಯನ್ನು ಕೊಡ್ತಾರೆ ಮಾನ್ಯ ಸಿದ್ದರಾಮಯ್ಯನವರು, ಅದೊಂದು ಏನೋ ಅಹಿತಕರ ಘಟನೆ ಅಂತೇಳಿ ಅಂತ ಹೇಳ್ತಾ ಇದ್ದಾರೆ. ಇಂಥ ಘಟನೆಗಳು ರಾಜ್ಯದಲ್ಲಿ ಎಷ್ಟು ಮರುಕಳಿಸಿದವು, ಇದ್ಯಾವುದು ಕೂಡ ಅವರಿಗೆ ಲಕ್ಷ್ಯಕ್ಕೆ ಬರ್ತಾ ಇಲ್ಲ ಬಂಧುಗಳೇ. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ, ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಿರ್ತಕ್ಕಂಥ ಕಾರ್ಪೊರೇಟರ್ ಮಗಳಿಗೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಮುಂದಿನ ದಿನಮಾನಗಳಲ್ಲಿ ಜನಸಾಮಾನ್ಯರ ಬದುಕು ಹೇಗೆ ಕಟ್ಕೊಳ್ಬೇಕು ಇಲ್ಲಿ ರಾಜ್ಯದಲ್ಲಿ ಅಂತಕ್ಕಂಥದ್ದು ನಮ್ಗೆಲ್ಲರೂ ಚಿಂತಾಜನಕವಾಗಿದೆ ಬಂಧುಗಳೇ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆಯ ಮೂಲಕವಾಗಿ ಮಾನ್ಯ ತಹಶೀಲ್ದಾರ್ಗೆ, ರಾಜ್ಯಪಾಲರಿಗೆ ಈ ಮನವಿ ಪತ್ರವನ್ನ ನೀಡಲಿಕ್ಕೆ ನಾವು ಬಂದಿದ್ದೇವೆ. ಇದನ್ನ ನಾವೆಲ್ಲ ಹಿಂದೂಪರ ಸಂಘಟನೆಯವರು ಖಂಡಿಸ್ತೀವಿ. ಇದೊಂದು ಇಂಥ ಮತ್ತೆ ಮರುಕಳಿಸಬಾರ್ದು ನಮ್ಮ ರಾಜ್ಯದಲ್ಲಿ. ಗೃಹ ಮಂತ್ರಿಗಳು ಇದ್ರ ಬಗ್ಗೆ ಹೆಚ್ಚಿನ ಲಕ್ಷ್ಯವನ್ನು ವಹಿಸಿ ಆ ಒಂದು ಜಿಹಾದ್ ಸಂಘಟನೆಯ ವ್ಯಕ್ತಿಗೆ ಗಲ್ಲು ಶಿಕ್ಷೆಯನ್ನ ಆಗ್ಬೇಕು ಅಂತಕ್ಕಂತ ಒಂದು ಮನವಿಯನ್ನ ನಾವು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇಂಥ ಸಂಘಟನೆಗಳನ್ನ ಹೆಚ್ಚು ಹೆಚ್ಚು ಬೆಳೆಸಲಿಕ್ಕೆ ಕೊಡೋದ್ರಿಂದ ಇಂಥ ನಮ್ಮ ತಾಯಂದಿರು, ವಿದ್ಯಾರ್ಥಿಗಳು ಹೇಗೆ ಅವರು ಜೀವನವನ್ನು ಸಾಗಿಸ್ಬೇಕು, ಹೇಗೆ ಅವರು ಕಾಲೇಜಿಗೆ ಹೋಗಿ ಮರಳಿ ಬರಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ಬಟ್ ಲವ್ ಜಿಹಾದಿಗೆ.
ಆ ಮಹಿಳೆ, ಆ ತಾಯಿ, ಆ ವಿದ್ಯಾರ್ಥಿನಿ ಒಪ್ಕೊಳ್ಳದೆ ಇಲ್ಲದಕ್ಕೆ ಅಷ್ಟೊಂದು ಕ್ರೂರಿಯಾಗಿ ಚುಚ್ಚಿ ಚುಚ್ಚಿ ಕೊಲೆ ಮಾಡ್ತಾರಂತ ಹೇಳಿದ್ರೆ ಅವರ ಮನಸ್ಥಿತಿ ಹೇಗಿರ್ಬೋದು ಅನ್ನೋದನ್ನ ನಾವು ಊಹಿಸ್ಕೊಳ್ಬೇಕಾಗಿದೆ. ಆ ಕಾರಣಕ್ಕಾಗಿ ಇವತ್ತಿನ ಹಿಂದೂಪರ ಸಂಘಟನೆಗಳು ಎಲ್ಲರೂ ಸೇರಿ ಮಾನ್ಯ ತಹಸೀಲ್ದಾರಿಗೆ ನಾವು ಮನವಿಯನ್ನು ನೀಡಲಿಕ್ಕೆ ಒಪ್ಪಿದ್ದೇವೆ. ಅದಕ್ಕಾಗಿ ಆ ಒಂದು ವ್ಯಕ್ತಿಗೆ ಕಠಿಣ ಶಿಕ್ಷೆಯನ್ನು ನೀಡಬೇಕು ಅಂತ ಹೇಳಿ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಮಹಿಳೆಯರಿಗೆ ಇನ್ನೂ ಹೆಚ್ಚಿನ ಕಾನೂನನ್ನು ತೆಗೆದುಕೊಂಡು ಬಂದು ಸುಭದ್ರವಾಗಿರ್ತಕ್ಕಂಥ ರೀತಿಯಲ್ಲಿ ಅವರಿಗೆ ರಕ್ಷಣೆಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕೆಲಸ ಆಗಿದೆ. ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ, ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮಹಿಳೆಗೂ ಕೂಡ ನಿಮ್ಮ ರಕ್ಷಣೆ ಬಹಳಷ್ಟು ಅಗತ್ಯವಿದೆ. ಆ ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥ ಹೊಣೆಗಾರಿಕೆಯನ್ನ ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳು ಹೆಚ್ಚಿನ ರೀತಿಯಾಗಿ ಇದಕ್ಕೆ ಕಠಿಣವಾಗಿ ಶಿಕ್ಷೆಯನ್ನು ಕೊಟ್ಟು ಆ ಒಂದು ಬಡಿದು ಹೋಗಿರ್ತಕ್ಕಂಥ ವಿದ್ಯಾರ್ಥಿಯ ಆತ್ಮಕ್ಕೆ ಶಾಂತಿಯನ್ನು ಕೊಡಬೇಕು ಅಂತಕ್ಕಂಥ ಮನವಿಯನ್ನ ಸಲ್ಲಿಸೋದ್ರ ಜೊತೆಗೆ ಇವತ್ತಿನ ಸಂಘಟನೆ ಬಂದಿರತಕ್ಕಂಥ ಎಲ್ಲ ಹಿಂದೂಪರ ಸಂಘಟನೆಯ ಕಾರ್ಯಕರ್ತ ಬಂಧುಗಳಿಗೆ ಆತ್ಮೀಯವಾಗಿ ತುಂಬ ಹೃದಯದ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಾವು ಇಲ್ಲೇ ಹತ್ತು ನಿಮಿಷ ಇದ್ದು ಮಾನ್ಯ ತಹಶೀಲ್ದಾರ್ ಸಾಹೇಬರು ಇಲ್ಲಿ ಬಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡ್ಬೇಕಂತೇಳಿ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಹತ್ತು ನಿಮಿಷ ಕೊಡ್ರಿ ಸರ್. ಭಾರತ್ ಮಾತಾ ಕಿ. ಎನ್ಕೌಂಟರ್ ಮಾಡಿ, ಎನ್ಕೌಂಟರ್ ಮಾಡಿ,
ಎನ್ಕೌಂಟರ್ ಮಾಡಿ,
ಎನ್ಕೌಂಟರ್ ಮಾಡಿ, ಎನ್ಕೌಂಟರ್ ಮಾಡಿ,
ಫಯಾಜ್ನನ್ನು ಎನ್ಕೌಂಟರ್ ಮಾಡಿ,
ಎನ್ಕೌಂಟರ್ ಮಾಡಿ, ಎನ್ಕೌಂಟರ್ ಮಾಡಿ,
ಫಯಾಜ್ನನ್ನು ಎನ್ಕೌಂಟರ್ ಮಾಡಿ,
ಎನ್ಕೌಂಟರ್ ಮಾಡಿ, ಎನ್ಕೌಂಟರ್ ಮಾಡಿ.
ಧಿಕ್ಕಾರ, ಧಿಕ್ಕಾರ,
ಧೋರಣೆ ತೋರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ,
ಧೋರಣೆ ತೋರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧೋರಣೆ ತೋರುತ್ತಿರುವ
ಒಂದು ಬಿಡಬೇಡ.
ಧೋರಣೆ ತೋರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹಿಂದೂ ಪರ ಸಂಘಟನೆಗೆ, ಹಿಂದೂ ಪರ ಸಂಘಟನೆಗೆ ಧೋರಣೆ ತೋರುತ್ತಿರುವ ಸ- ಕಾಂಗ್ರೆಸ್ ಸರ್ಕಾರಕ್ಕೆ, ಲವ್ ಜಿಹಾದಿ ಸಂಘಟನೆಗೆ, ಲವ್ ಜಿಹಾದಿ ಸಂಘಟನೆಗೆ ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ. ಲವ್ ಜಿಹಾದಿ ಸಂಘಟನೆಗೆ, ಲವ್ ಜಿಹಾದಿ ಸಂಘಟನೆಗೆ ಮೃದು ಧೋರಣೆ ತೋರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ. ಲವ್ ಜಿಹಾದಿ ಸಂಘಟನೆಗೆ.
Audio Jungle.